ಅಂತೇಳಿ ಆ 10 ಜನಕ್ಕೆ ಸಿಹಿಯನ್ನ ಕೊಟ್ಟಿರೋದು ಆ ತಾಯಿ ಹರಕೆನೆ. ಅವ್ರಿಗೂ ನಮ್ಮ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಶಾಂತ ರೀತಿಯಿಂದ ಪ್ರಾರಂಭ ಆಗ್ಲಿ ಅಂತ ಅಂದ್ಬಿಟ್ಟು ಆಶಿಸ್ತಾ ಈಗ.
ಬಂದಿರತಕ್ಕಂತಹ ಒಬ್ಬೊಬ್ಬ ಹೆಣ್ಣು ಮಕ್ಕಳನ್ನು, ತಾಯಂದಿರು, ಅಕ್ಕ ತಂಗಿಯರು, ವೈಷ್ಣೋ ದೇವಿಯ ಸ್ವರೂಪ ಅಂತ ಹೇಳಿ ನಾವು ಅದು ತಿಳ್ಕೊಂಡಿದ್ದೇವೆ. ನಾವು ಯಾವುದೇ ವೇದಾಂತಿಗಳಾಗ್ಲಿ ಅಥವಾ ಬೇರೆ ಏನೂ ಅಲ್ಲ, ಭಗವತ್ ಪ್ರೇರಣೆಯಿಂದ ತಮ್ಮ ಸೇವೆ ಮಾಡತಕ್ಕಂತಹ ಒಂದು ಅವಕಾಶವನ್ನ ನನ್ನ ಸ್ನೇಹಿತರಾದಂತಹ ಆನಂದರವರು ಕಲ್ಪಿಸಿಕೊಟ್ಟಿದ್ದಾರೆ ಇವತ್ತಿನ ದಿವಸ. ನಾನು ತಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಸೌಂದರ್ಯ ಲಹರಿ ಒಂದು ಸ್ಪರ್ಧೆಯನ್ನ ಮಾಡಿ ಅದಕ್ಕೆ ಒಂದು ಇದನ್ನ ಕೊಡ್ತಾ ಇದ್ದೀವಿ ಅಂತ ಹೇಳಿ ನಾನು ನಮ್ಮ ಸ್ನೇಹಿತರೆ ಲಲಿತಾ ಸಹಸ್ರನಾಮ ಹೇಳಿದ್ರು. ಲಲಿತಾ ಸಹಸ್ರನಾಮ ಆಗ್ಲಿ ಇದಾಗ್ಲಿ ನಮ್ಗೇನ್ ಗೊತ್ತಿಲ್ಲ, ನಮ್ಗೆ ಯಾವ್ದೋ ಒಂದೇ ಎರಡೋ ಮಂತ್ರಗಳು ಗೊತ್ತಿದೆ. ತಮ್ಮೆಲ್ಲರ ದೈವ ಸ್ವರೂಪಿಗಳಾದಂತಹ ತಮ್ಮೆಲ್ಲರ ಆಶೀರ್ವಾದದಿಂದ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲರ ಇಷ್ಟಕಾಮನೆಗಳನ್ನು ಸಿದ್ಧಿಸತಕ್ಕಂತಹ ಒಂದು ಆಶೀರ್ವಾದವನ್ನು ಜಗನ್ಮಾತೆ ಕರುಣಿಸಲಿ, ನಮ್ಮೆಲ್ಲರಿಗೂ ಸುಖ ಸಂತೋಷವನ್ನುಂಟು ಮಾಡಲಿ ಅಂತ ಹೇಳ್ತಾ ಸೌಂದರ್ಯ ಲಹರಿಯ ಒಂದೇ ಒಂದು ಶ್ಲೋಕವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಶಿವಶಕ್ತ್ಯಾ ಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ ನ ಚೇದೇವಂ ದೇವೋ ನ ಖಲು ಕುಶಲ ಸ್ಪಂದಿತುಮಪಿ ಅತಸ್ತ್ವಾಮಾರಾಧ್ಯಾಂ ಹರಿಹರ ವಿರಿಂಚಾದಿಭಿರಪಿ ಪ್ರಣಂತುಂ ಸ್ತೋತುಂ ವಾ ಕಥಮಕೃತ ಪುಣ್ಯಃ ಪ್ರಭವತಿ. ಇದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಯಾವುದೇ ದೇವರುಗಳು ಯಾವುದೇ ಮನೋಭಿಷ್ಟನ ತಮ್ಮ ಮನಸ್ಸಿನ ಸಂಕಲ್ಪಗಳನ್ನು ಈಡೇರಿಸಬೇಕಾದ್ರೆ ನವಗ್ರಹಗಳ ಮುಖಾಂತರ ಆಶೀರ್ವಾದವನ್ನು ಮಾಡ್ತಾರೆ ಅಂತ ಇದೆ. ಯಾವುದೇ ನವಗ್ರಹಗಳ ಸ್ಥಿತಿಗತಿಗಳು ಬ್ಯಾಲೆನ್ಸಿಂಗ್ ಆಗ್ಬೇಕು ಅಂತ ಹೇಳಿದ್ರೆ ಶಂಕರಾಚಾರ್ಯರ ವಿರಚಿತವಾದಂತಹ ಈ ಶ್ಲೋಕ ಅತ್ಯಂತ ಮುಖ್ಯವಾದದ್ದು. ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲರಿಗೂ, ಈ ಕಾರ್ಯಕ್ರಮವನ್ನು ಆಯೋಜಿಸಿದಿರ್ತಕ್ಕಂತಹ ಎಲ್ಲರಿಗೂ ಜಗನ್ಮಾತೆ ಸನ್ಮಾನಗಳನ್ನುಂಟು ಮಾಡಲಿ. ನನ್ನ ಆತ್ಮೀಯರಾದಂತಹ ಆನಂದ್ ಮತ್ತು ಕುಟುಂಬದವರಿಗೂ ಆಯುರಾರೋಗ್ಯ ಐಶ್ವರ್ಯಗಳನ್ನು ಕರುಣಿಸಲಿ ಜಗನ್ಮಾತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಮಾತಾದಿ.
2012ರಿಂದ ವೈಷ್ಣೋ ದೇವಿಯ ಒಂದು ಪೂಜಾ ಕಾರ್ಯಕ್ರಮವನ್ನ ಈ ರಾಮಮಂದಿರ ಗ್ರೌಂಡ್ ಅಲ್ಲಿ ಆಯೋಜಿಸ್ಕೊಂಡು ಬರ್ತಾ ಇದ್ದೇವೆ.
ದೇವಾನಾಂ ಪ್ರೋಕ್ಷ ತೇನಾತ್ಮಾನಾಂ ಪ್ರೋಕ್ಷ ಆ ಹೂವ ಪಕ್ಕಕ್ಕಿಡಿ, ಪಕ್ಕ ಪೂಜೆಗೆ ಬೇಡ, ಅದು ಸೈಡಿಗೆ ಇಟ್ಕೊಳ್ಳಿ.
ನನ್ನ ಬಾಲ್ಯ ಸ್ನೇಹಿತರು, ಈ ಸಂಘದ ಅಧ್ಯಕ್ಷರು ಆದಂತಹ ವೈಷ್ಣೋದೇವಿ ಕಮಿಟಿ ಅಧ್ಯಕ್ಷರಾದಂತಹ ಆನಂದ್ರವರು, ಭವ್ಯಾರವರು, ಉಮಾ ಮುಂತಾದವರು ಈ ಕ್ಷೇತ್ರದಾದ್ಯಂತ ಸುತ್ತಿ 1008 ಕಳಶಗಳನ್ನು ಪ್ರತಿಷ್ಠಾಪನೆ ಮಾಡಿ ವೈಷ್ಣೋದೇವಿಯವರ ಆಶೀರ್ವಾದ ನಮ್ಮ ರಾಜ್ಯದ, ನಮ್ಮ ಕ್ಷೇತ್ರದ ಮತ್ತು ಎಲ್ಲ ಮಹಾಜನತೆಗೆ ಸಿಕ್ಲಿ ಅಂತ ಹೇಳಿ ಸಣ್ಣ ಪುಟ್ಟ ಸೇವೆಗಳನ್ನು ಮಾಡಿಕೊಂಡು ನಿರಂತರವಾಗಿ ನಾವು ಕಾರ್ಯಕ್ರಮವನ್ನು ಮಾಡ್ತೀವಿ.
ಇವಾಗ ಗಣಪತಿಯನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಯಾಕಂದ್ರೆ ವಿಘ್ನಹರ್ತ ವಿಘ್ನಕರ್ತ ಅಂತ ಹೇಳ್ತೀವಿ. ಮಹಾಗಣಪತಿಯನ್ನ ಸಕಲ ದೋಷಗಳನ್ನ ಸಕಲ ವಿಘ್ನಗಳನ್ನ ಪರಿಹಾರ ಮಾಡ್ತಕ್ಕಂಥವನು ಮಹಾಗಣಪತಿ. ಆದ್ರಿಂದ ಮಹಾಗಣಪತಿಯನ್ನ ಮೊದಲನೇದಾಗಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಪೂಜೆಯನ್ನ ಮಾಡ್ತಕ್ಕಂಥದ್ದು. ಓಂ ಗಣಾನಾಂ
2012ರಿಂದ ಪ್ರತಿ ವರ್ಷ ಇವರ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೇವೆ. ನಮ್ಮ ಕೈಲಾದಂತಹ ಸಣ್ಣ ಸೇವೆಯನ್ನು ನಾವು ಮಾಡ್ಕೊಂಡು
ವೈಷ್ಣೋದೇವಿಯ ಆರಾಧನೆ ನಾವು ಈ ಲೋಕ ಕಲ್ಯಾಣಕ್ಕೋಸ್ಕರ 2012ರಲ್ಲಿ ಪ್ರಾರಂಭ ಆದ್ವಿ.
ಗಜಾನನಂ ಭೂತಗಣಾದಿದೇವಿತಂ ಕಪಿತ್ತಜಂಬೋ ಫಲಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಕಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ.
ಪ್ರಾರಂಭ ಮಾಡಿ ಈಗ 13ನೇ ವರ್ಷ. ಸಾಂಕ್ರಾಮಿಕ ರೋಗ ಕೋವಿಡ್ ಬಂದ ಕಾರಣ 3 ವರ್ಷ ನಮ್ಗೆ ಸರ್ಕಾರದಿಂದ ಅನುಮತಿ ಸಿಕ್ಕಿಲ್ಲ.
ಓಂ ಶ್ರೀ ವಿಘ್ನೇಶ್ವರಾಯ ನಮಃ.
ಮತ್ತೆ ಈ ರಾಮಂದ್ರ ಗ್ರೌಂಡ್ ನಮಗೆ ರಿನೋವೇಷನ್ ಇತ್ತು, ಹಾಗಾಗಿ ನಾವು ಇಲ್ಲಿ ಮಾಡೋದಕ್ಕಾಗ್ಲಿಲ್ಲ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಇಷ್ಟು ಸಾವಿರ ಜನ ಸೇರ್ಬೇಕು ಅಂತಂದಾಗ ನಮ್ಗೆ ಬೇರೆ ಈ ರಾಜಾಜಿನಗರದಲ್ಲಿ ಸ್ಥಳ ಅವಕಾಶ ಇರದೇ ಇರ್ತದ ಕಾರಣ ನಾವು 4 ವರ್ಷ ತಡ ಆಯ್ತು.
ಗುರುವೇ ಸರ್ವಲೋಕಾನಾಂ ವಿದತೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಆದ್ರಿಂದ ಆ ದೇವರು ನಮ್ಗೆ ಯಾವಾಗ ಮಾಡಿಸ್ಕೋಬೇಕು ಅಂತಿದ್ಯೋ ಆ ತಾಯಿಗೆ ಬಿಟ್ಟಿರೋದು. ಆದ್ರೂ ನಾವು ಸಾಮೂಹಿಕವಾಗಿ ಮಾಡಿಲ್ಲ ಅಂದ್ರೇನು 25 ಜನ ಮಟ್ಟಿಗೆ ಪೂಜೆ ಮಾಡ್ಕೊಂತ ಬಂದ್ವಿ.
ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸ್ತೋತ್ರವಾಚಂ ವಂದೇ ಭಗವಂತಂ ಪುನಃ
ಮತ್ತೆ ಇದು ಸಾಮೂಹಿಕವಾಗಿ 1008 ಸುಮಂಗಲಿಯರಿಂದ ಪೂಜಾ ಕಾರ್ಯಕ್ರಮನ ಲೋಕ ಕಲ್ಯಾಣಕ್ಕಾಗಿ ಸುಮಂಗಲಿಯರಿಂದ ಲಕ್ಷಾರ್ಚನೆ ಮತ್ತು ಲಲಿತಾ ಸಹಸ್ರನಾಮ ಮಾಡುವ ಮೂಲಕೇನ ಆ ದೇವಿಗೆ ಪೂಜೆ ಸಲ್ಲಿಸೋಣ ಅಂತ ನಾವು ಪ್ರಾರಂಭ ಮಾಡಿದ್ವಿ.
ಪ್ರಾಣಾನಾಂ ಕರುಣಾಲಯಂ ಭಗವತ್ಪಾದಂ ಶಂಕರಂ ಲೋಕಶಂಕರಂ ಆದಿಗುರು ಶ್ರೀ ಶಂಕರಾಚಾರ್ಯಾಮಃ.
ವಿಶೇಷ ಅಂದ್ರೆ ವೈಷ್ಣೋದೇವಿಗೆ ದಕ್ಷಿಣ ಭಾರತದಿಂದ ಯಾರೂ ಅಲ್ಲಿಗೆ ಹೋಗೋದಿಕ್ಕೆ ತುಂಬಾ ಜನಕ್ಕೆ ಆಗಲ್ಲ.
ಓಂ ಪ್ರಣೋ ದೇವಿ ಸರಸ್ವತಿ ವಾಗೇ ನಾಮ ಮಿತ್ರಿಯವತ ವಾಗ್ದೇವ್ಯೈ ನಮಃ.
ಹಾಗಾಗಿ ಅಲ್ಲಿರ್ತಕ್ಕಂಥ ಪ್ರಸಾದವನ್ನ, ಅಲ್ಲಿರ್ತಕ್ಕಂಥ ವಿಗ್ರಹವನ್ನ, ತೀರ್ಥವನ್ನ ತಗೊಂಡ್ ಬಂದು ಇಲ್ಲಿ ಕೊಟ್ಟಾಗ ಅವ್ರು ಅದನ್ನ ಪೂಜೆ ಮಾಡಿ ಮನೆಗ್ ತಗೊಂಡೋದಾಗ, ಮನೆಗ್ ತಗೊಂಡೋಗಿ ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ಅವಕಾಶ ಆಗತ್ತೆ ಅನ್ನೋದು ಒಂದು ದೃಷ್ಟಿಯಿಂದ ನಿರಂತರವಾಗಿ ಈ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಓಂ ಮಾಸಮಾಸಂತು ದೇವಾನಾಂ ಗಣನಾನಾಂ ಸುರದೇವಾನಾಂ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಶಾಂತ ರೀತಿಯಿಂದ ಪ್ರಾರಂಭ ಆಗಲಿ ಅಂತ ಅಂದ್ಬಿಟ್ಟು ಆಶಿಸ್ತಾ
ನಮ್ದು ಯಾವುದೇ ರೀತಿಯಾದಂತ ಟ್ರಸ್ಟ್ ಆಗ್ಲಿ, ಟೆಂಪಲ್ ಆಗ್ಲಿ ಇಲ್ಲ.
ಕೃತ್ವಾ
ಈಗ ನಾವು ಒಂದು 10 ಜನ ಸ್ನೇಹಿತರು ಇವರೇ ಸೇರ್ಕೊಂಡು ಯಾವುದೇ ನಾವು ದೇಣಿಗೆ ಹತ್ರ ಯಾವುದೂ ಪಡೆದಿಲ್ಲ. ಪೂಜೆ ಕುಂತಿರೋರ ಹತ್ರನೂ ಕೂಡ ನಾವು ಯಾರ ಹತ್ರನೂ ಪಡೆದಿಲ್ಲ. SM silk ಅವರು ಒಂದು ಬ್ಯಾಗ್ ಮಾಡಿಕೊಟ್ಟಿದ್ದಾರೆ. ನಮ್ಮ ಸ್ನೇಹಿತರು ಇದು ಅವರು ಒಂದು 10 ಸೀರೆ ಲಕ್ಕಿ ಡಿಪ್ ಅಂತ ಕೊಟ್ಟಿದ್ದಾರೆ. ನಮ್ಮ ಸ್ನೇಹಿತರಾದಂಥ ರವಿ ಅಂತ ಅವರು ಸ್ವೀಟ್ ಮಾಡಿಕೊಟ್ಟಿದ್ದಾರೆ. ಮತ್ತೆ ನನ್ನ ಸ್ನೇಹಿತರಾದ ಸೌಮ್ಯಗೌಡರು ಅಂತ ಅಂದ್ಬಿಟ್ಟಿದ್ದಾರೆ, ಅವರು ಕಳ್ಸಕ್ಕೆ ಪೂಜಾ ಸಾಮಾನು ಕೊಡಿಸಿದ್ದಾರೆ.
ಓಂ ಅಪಸರ್ವತೆ ಭೂತಾಯ
ಕಳ್ಸಕ್ಕೆ ಭವ್ಯ ವಿಶ್ವನಾಥನ ಒಂದು ಕೊಡಿಸಿದ್ದಾರೆ. ನೀರಿನ ಬಾಟ್ಲು ಭಾರತಿನವ್ರು ಕೊಡಿಸಿದ್ದಾರೆ. ತೆಂಗಿನಕಾಯಿಗೆ ಲಕ್ಷ್ಮೀ ಮೇಡಮ್ ಅಂತ ಕೊಡಿಸಿದ್ದಾರೆ. ಹೀಗೆ ಎಲ್ಲಾರು ಅವ್ರವ್ರಿಗೆ ಅವ್ರವ್ರೇ ವಾಲಂಟ್ರಿ ಆಗಿ ಈ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಆ ದೇವರು ಸರ್ವ ಮಂಗಳವನ್ನು ಉಂಟು ಮಾಡ್ಲಿ ಅಂತ ಅಂದ್ಬಿಟ್ಟು ಹೇಳಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿ, ನಿಮ್ಮ ಮುಖೇನ ಎಲ್ಲ ನಾಡಿನ ಜನತೆಗೆ ತಿಳಿಸೋಣ ಅಂತ ನಾನು ಹೇಳ್ಕೊಂತೀನಿ. ನಾನು ಈ ಸಮಿತಿಯ ಅಧ್ಯಕ್ಷ ಈ ಆನಂದ್ ಅಂತ.